ವಿಜಯಪುರ ಜಿಲ್ಲೆಯ ತಾಳಿಕೋಟಿ ತಾಲೂಕಿನ ಕೊಣ್ಣೂರು ಗ್ರಾಮದ ಡಾಕ್ಟರ್ ಬಿ ಆರ್ ಅಂಬೇಡ್ಕರ್ ವಸತಿ ನಿಲಯದ ಸ್ವಚ್ಛ ಅಭಿಯಾನ ಮತ್ತು ಅಧಿಕಾರಿಗಳ ನಡೆ ವಸತಿ ನಿಲಯದ ಕಡೆ ಕಾರ್ಯಕ್ರಮಕ್ಕೆ ಸಸಿಗೆ ನೀರು ಹಾಕುವ ಮುಖಾಂತರ ಕಾರ್ಯಕ್ರಮವನ್ನು ಉದ್ಘಾಟಿಸಿದರು. ಅಧಿಕಾರಿಗಳು ವಸತಿ ನಿಲಯದ ಮಕ್ಕಳ ಹಾಜರಾತಿ ಪುಸ್ತಕ ಮತ್ತು ನಿಲಯದ ಖರ್ಚು ವೆಚ್ಚದ ಪುಸ್ತಕಗಳನ್ನು ಪರಿಶೀಲಿಸಿದರು. ಅಧಿಕಾರಿಗಳು ವಸತಿ ನಿಲಯದ ಮಕ್ಕಳೊಂದಿಗೆ ಊಟ ಮತ್ತು ಉಪಹಾರ ಮಾಡಿದರು. ಸಾರ್ವಜನಿಕರು ತಮ್ಮ ಮಕ್ಕಳಿಗೆ ವಸತಿ ನಿಲಯಗಳ ಸದುಪಯೋಗ ಮಾಡಿಕೊಳ್ಳಿ ಅಂತ ಹಂಪಣ್ಣ ಅವರು ಮನವಿ ಮಾಡಿದರು. ಸರ್ಕಾರ ಸಮಾಜದಲ್ಲಿರುವ ಹಿಂದುಳಿದ ಬಡ ಮಕ್ಕಳು ಚೆನ್ನಾಗಿ ಓದಿ ಮುಖ್ಯವಾಹಿನಿಗೆ ಬರುವಂತಾಗಲು ವಸತಿ ನಿಲಯಗಳನ್ನು ತೆರೆದು ಸಕಲ ಸೌಲಭ್ಯಗಳನ್ನು ಒದಗಿಸುತ್ತದೆ. ವಿದ್ಯಾರ್ಥಿಗಳು ಇದರ ಸದುಪಯೋಗವನ್ನು ಪಡೆದುಕೊಳ್ಳಬೇಕು ಎಂದು ಸರ್ಕಾರಿ ಪ್ರಥಮ ದರ್ಜೆ ಕಾಲೇಜು ಪ್ರಾಧ್ಯಾಪಕ ಹಂಪಣ್ಣ ಅವರು ಹೇಳಿದರು. ಶುಕ್ರವಾರ ತಾಲೂಕಿನ ಕೊಣ್ಣೂರು ಗ್ರಾಮದ ಡಾಕ್ಟರ್ ಬಿ ಆರ್ ಅಂಬೇಡ್ಕರ್ ಸರ್ಕಾರಿ ಮೆಟ್ರಿಕ್ ಪೂರ್ವ ಬಾಲಕರ ವಸತಿ ನಿಲಯದಲ್ಲಿ ಜಿಲ್ಲಾ ಪಂಚಾಯತ್ ವಿಜಯಪುರ ಹಾಗೂ ಸಮಾಜ ಕಲ್ಯಾಣ ಇಲಾಖೆ ಮುದ್ದೇಬಿಹಾಳ್ ಇವರ ಸಹಯೋಗದಲ್ಲಿ ಹಮ್ಮಿಕೊಂಡ ಅಧಿಕಾರಿಗಳ ನಡೆ ವಸತಿ ನಿಲಯದ ಕಡೆ ಮತ್ತು ಸ್ವಚ್ಛತಾ ಅಭಿಯಾನ ಕಾರ್ಯಕ್ರಮದಲ್ಲಿ ಮುಖ್ಯ ಅತಿಥಿಗಳಾಗಿ ಆಗಮಿಸಿ ಅವರು ಮಾತನಾಡಿದರು. ವಿದ್ಯಾರ್ಥಿಗಳು ತಮ್ಮ ಜೀವನದಲ್ಲಿ ಶಿಸ್ತು ಮತ್ತು ಸಮಯಕ್ಕೆ ಹೆಚ್ಚಿನ ಮಹತ್ವ ನೀಡಬೇಕು. ಕಠಿಣ ಹಾಗೂ ನಿರಂತರ ಪರಿಶ್ರಮದಿಂದ ಮಾತ್ರ ಶ್ರೇಷ್ಠ ಸಾಧನೆ ಮಾಡಲು ಸಾಧ್ಯ. ನೀವು ಇಲ್ಲಿದ್ದು ಚೆನ್ನಾಗಿ ಓದಿ ಜೀವನದಲ್ಲಿ ಒಳ್ಳೆಯ ಸಾಧನೆ ಮಾಡಿದರೆ ನಿಮ್ಮ ಹೆತ್ತವರಿಗೆ ಒಳ್ಳೆಯ ಹೆಸರು ಬರುವುದರ ಜೊತೆಗೆ ಸಮಾಜಕ್ಕೆ ಒಬ್ಬ ಒಳ್ಳೆಯ ನಾಗರಿಕ ಸಿಗುವಂತಾಗುತ್ತದೆ ಎಂದರು. ಪರಿಶಿಷ್ಟ ಜಾತಿ ಯೋಜನೆ ಉಪನಿರ್ದೇಶಕರ ಕಚೇರಿ ಅಧೀಕ್ಷಕ ಅರವಿಂದ್ ಲಂಬು ಅವರು ಮಾತನಾಡಿ, ವಿದ್ಯಾರ್ಥಿಗಳು ಸಮಯ ಪ್ರಜ್ಞೆಯೊಂದಿಗೆ ಶಿಸ್ತನ್ನು ಕಾಪಾಡಿಕೊಂಡು ಅಧ್ಯಯನಕ್ಕೆ ಹೆಚ್ಚು ಮಹತ್ವವನ್ನು ಕೊಡುವುದರ ಜೊತೆಗೆ ನಿಲಯ ಹಾಗೂ ತಮ್ಮ ಜೀವನದಲ್ಲಿ ಸ್ವಚ್ಛತೆಯನ್ನು ಕಾಪಾಡಿಕೊಳ್ಳಬೇಕು ಎಂದು ಸಲಹೆ ನೀಡಿದರು. ಸಮಾಜ ಕಲ್ಯಾಣ ಇಲಾಖೆ ಮುದ್ದೇಬಿಹಾಳ್ ಕಚೇರಿ ಅಧೀಕ್ಷಕ ಶಿವಲಿಂಗ ಹಚಡದ್ ಅವರು ಕಾರ್ಯಕ್ರಮದ ಅಧ್ಯಕ್ಷತೆಯನ್ನು ವಹಿಸಿದ್ದರು. ಈ ಸಮಯದಲ್ಲಿ ಸಹಕಾರ ಅಭಿವೃದ್ಧಿ ಅಧಿಕಾರಿ ವಿಎಸ್ ಉತ್ನಾಳ್, ನಿಲಯ ಪಾಲಕರಾದ S G Walikar, S N Mallade, N V Kori, S M Kalaburgi, M S Talikoti, S N Bhasagi, S T Salgar, M N Bhagwan, ನಿಲಯದ ಸಿಬ್ಬಂದಿ ವರ್ಗ ಹಾಗೂ ಅಡುಗೆ ಸಿಬ್ಬಂದಿ ವರ್ಗ, ವಿದ್ಯಾರ್ಥಿಗಳು ಹಾಜರಿದ್ದರು.
ಅಚ್ಚಳಿಯದಂತೆ ಮಾಡುವಂತಹ ಸದುದ್ದೇಶ ಇಟ್ಟುಕೊಂಡು ಸಮಾಜಕ್ಕೆ ಒಳ್ಳೆಯ ವ್ಯಕ್ತಿಯಾಗಿ ಹೊರಹೊಮ್ಮುವ ಉದ್ದೇಶ ಇಟ್ಟುಕೊಂಡು ಈ ವಸತಿ ನಿಲಯದಲ್ಲಿ ನೀವೆಲ್ಲ ಪ್ರವೇಶ ಪಡಿ. ಇಂತಹ ಸದಾವಕಾಶ ನಿಮಗಾಗಿ ಸರ್ಕಾರವೇ ನಿಂತಿದೆ. ನೀವು ಇಲ್ಲಿ ಮುಕ್ತವಾಗಿ ಒಳ್ಳೆಯ ವಿಚಾರ ಇಟ್ಟುಕೊಂಡು, ಒಳ್ಳೆಯ ಗುರಿ ಇಟ್ಟುಕೊಂಡು, ಒಳ್ಳೆಯ ಅಧ್ಯಯನ ಮಾಡಿದರೆ, ಒಂದು ಒಳ್ಳೆಯ ಅಧಿಕಾರಿಯಾಗಿ ಹೊರಹೊಮ್ಮಿದರೆ ಈ ವಸತಿ ನಿಲಯ ಸರ್ಕಾರ ನಿಮಗೆ ಕೊಡ ಕೊಡುತ್ತಿರುವುದು ಸರ್ಕಾರಕ್ಕೂ ಮತ್ತು ಸಮಾಜಕ್ಕೂ ಹೆಮ್ಮೆ ಆದಂತಹ.
ಆ ನಿಟ್ಟಿನಲ್ಲಿ ನೀವೆಲ್ಲ ವಿದ್ಯಾರ್ಥಿಗಳು ಈ ಒಂದು ವಸತಿ ನಿಲಯದ ಸದು ಸದುಪಯೋಗ ಪಡಿಸಿಕೊಂಡು ಯಾವುದೇ ರೀತಿಯಾದಂತಹ ಸಮಯವನ್ನು ವ್ಯಯ ಮಾಡದೆ ಅಚ್ಚುಕಟ್ಟಾಗಿ ನೀವು ಅಧ್ಯಯನದ ಒಂದು ಚೌಕಟ್ಟು ಹಾಕಿಕೊಂಡು ಅದನ್ನು ಸರಿಯಾಗಿ ನೀವು ಉಪಯೋಗ ಪಡಿಸಿದ್ದೇ ಆದರೆ, ಸತತವಾಗಿ ನೀವು ಅಧ್ಯಯನ ಮಾಡಿದರೆ ಒಂದು ದಿನಕ್ಕೆ ಕನಿಷ್ಠ ಪಕ್ಷ ಎಂಟು ಗಂಟೆಯಾದರೂ ನೀವು ಓದಿದ್ದೇ ಆದರೆ ನೀವು ಒಳ್ಳೆಯ ವ್ಯಕ್ತಿಯಾಗಿ ಅಧಿಕಾರಿಯಾಗಿ ಹೊರಹೊಮ್ಮಲು.
ನಂತರ ನನಸಾಗಿಸುವಂತಹ ಕೆಲವು ಮಾರ್ಗಗಳನ್ನು ಕಂಡುಹಿಡಿದ್ರು ಆತನೇ ಜಗಜ್ಯೋತಿ ಬಸವಣ್ಣನವರು. ಒಬ್ಬರು ಕನಸು ಕಂಡ್ರು, ಒಬ್ಬರು ಅದರ ಮಾರ್ಗ ಕಂಡು ಹಿಡಿದ್ರು. ಆದರೆ ಆ ಮಾರ್ಗದಲ್ಲಿ ತಾವು ನಡೆಯುವ ಜೊತೆಗೆ ನಮ್ಮನ್ನು ಕೈ ಹಿಡಿದು ದಡ ಮುಟ್ಟಿಸಿ ದಡ ಮುಟ್ಟಿಸಿ ನಮಗೆ ಸಂವಿಧಾನ ಅನ್ನತಕ್ಕಂತಹ ನೈಜ ದೈವವನ್ನ ನಮಗೆ ತೋರಿಸಿದವರು ಯಾರಾದರೂ ಇದ್ರೆ ಅದು ಡಾಕ್ಟರ್ ಬಿ ಆರ್ ಅಂಬೇಡ್ಕರ್ ಅವರು. ಅವರ ಆ ಪ್ರಯತ್ನದ ಫಲವಾಗಿ ಅವರ ಅಂತಹ ಒಂದು ಪ್ರಯತ್ನದ ಫಲವಾಗಿ ನಾನಿಲ್ಲಿ ವೇದಿಕೆಯ ಮೇಲೆ ನಿಂತಿದ್ದೇನೆ. ತಾವು ಈ ಒಂದು ಹಾಸ್ಟೆಲ್ನಲ್ಲಿ ಉಚಿತ ವ್ಯಾಸಂಗವನ್ನು ಮಾಡ್ತಾ ಇದ್ದಾರೆ. ಒಂದು ವೇಳೆ ಈ ಭಾರತದ ಸಂವಿಧಾನ ಬಾರದೇ ಹೋಗಿದ್ದರೆ, ಅಂಬೇಡ್ಕರ್ನಂಥ ಪುಣ್ಯಾತ್ಮ ಈ ಜಗದಲ್ಲಿ ಜನಿಸಿ ಸಂವಿಧಾನ ಅಂತಕ್ಕಂಥ ಒಂದು ಪವಿತ್ರ ಗ್ರಂಥವನ್ನು ಕೊಡದೇ ಹೋಗಿದ್ದರೆ, ನಾವು ನೀವೆಲ್ಲ ಇಲ್ಲಿಯವರೆಗೂ ಮನು ಸಂಸ್ಕೃತಿಯಲ್ಲಿ ಬದುಕಬೇಕಾಗಿತ್ತು. ಮನು ಸಂಸ್ಕೃತಿ ಎಂಥ ಕೆಟ್ಟದ್ದಾಗಿತ್ತಪ್ಪ ಅಂತಂದ್ರೆ, ಈ ದಿನ ನಾವು ಪ್ರಾಣಿಗಳಿಗೆ ಕೂಡ ಆ ರೀತಿ ನಡೆಸ್ಕೊಳ್ಳೋದಿಲ್ಲ. ಅಷ್ಟು ಕ್ರೂರವಾಗಿ, ಅಷ್ಟು ಹೀನ.